ಬಿಸಿಲಿನ ಧಗೆ ತಪ್ಪಿಸಿಕೊಳ್ಳಲು ಕೃಷಿ ಹೊಂಡದ ನೀರಿನ ಮೊರೆ. ದಿನದಿಂದ ದಿನಕ್ಕೆ ಬಿಸಿಲು ಹೆಚ್ಚುತ್ತಾ ಇದೆ. ಈ ಪರಿಣಾಮವಾಗಿ ನಾಗರಿಕರು ತಣ್ಣನೆಯ ವಾತಾವರಣವನ್ನ ಬಯಸ್ತಾ ಇದ್ದಾರೆ. ಬೇಸಿಗೆಯ ರಜೆ ದಿನಗಳಲ್ಲಿ ಮಕ್ಕಳು ಹಾಗೂ ಯುವಕರು ಬಿಸಿಲಿನಿಂದ ತಪ್ಪಿಸಿಕೊಳ್ಳಲು ಖುಷಿಯಾಗಿ ಈಜಿನ ಮೊರೆ ಹೋಗ್ತಾ ಇದ್ದಾರೆ. ಜಗಳೂರು ಮತ್ತು ಚಳ್ಳಕೆರೆ ರಸ್ತೆಯಲ್ಲಿ ಹೋಗುವಂತ ನಾಯಕನಹಟ್ಟಿ ರಸ್ತೆಯ ಕುಂದಾಪುರ ಗ್ರಾಮದ ಸಮೀಪವಿರುವಂತಹ ಗ್ರಾಮ ಪಂಚಾಯಿತಿ ಸದಸ್ಯ ನಿರಂಜನ್ ಇವರ ಜಮೀನಿನಲ್ಲಿ ಕೃಷಿ ಹೊಂಡ ಸಣ್ಣ ಸ್ವಿಮ್ಮಿಂಗ್ ಪೂಲ್ ಆಗಿ ನಿರ್ಮಾಣಗೊಂಡಿದೆ. ಜಮೀನಿನಲ್ಲಿ ಒಂದು ಕೊಳವೆ ಬಾವಿ ಮತ್ತು ಬಾವಿ ಇದ್ದು, ಕೊಳವೆ ಬಾವಿಯಿಂದ ಮಿನಿ ಸ್ವಿಮ್ಮಿಂಗ್ ಪೂಲ್ ನೀರು ಬಿಡ್ತಾ ಇದ್ದು, ಸುತ್ತಮುತ್ತಲಿನ ಗ್ರಾಮದ ಯುವಕರು ಬಿಸಿಲಿನ ಬೇಗೆಯನ್ನು ತಾಳಲಾರೆ ಕೃಷಿ ಹೊಂಡದಲ್ಲಿ ಹಾಗೂ ಬಾವಿಯಲ್ಲಿ ಗಂಟೆಗಟ್ಟಲೆ ಈಜಾಡ್ತಾ ಇದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯ ನಿರಂಜನ್ ಮಾತನಾಡಿ, ಈ ಬಾರಿ ಬಾರಿ ಬೇಸಿಗೆಯ ಸಮಯದಲ್ಲಿ ಜಮೀನಿನಲ್ಲಿ ಬೆಳೆ ಇಡದೆ ಜನರಿಗೆ ಈಜುವುದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ನೀರಿನ ಬಾಟಲಿಯನ್ನ ಬಳಸಿಕೊಂಡು ಮಕ್ಕಳಿಗೆ ಈಜು ಸಹ ಕಲಿಸಿಕೊಡ್ತಾ ಇದ್ದಾರೆ.
ಇಲ್ಲಿ ಬೆಕ್ಕರು. ಅಲ್ಲಿ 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 ಕ್ಯಾಮ್ರಾ ನೋಡು, ಅಲ್ಲಿ ಇಲ್ಲಿ ಕ್ಯಾಮ್ರಾ ನೋಡು, ಅಲ್ಲಿ ಕ್ಯಾಮ್ ಫೋಟೋ ತೆಗಿತಾರೆ ನೋಡು.
ಏ ಪಡ್ರಿ. ರಿಸಾರಿ ಬಿಡು.